ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ನಾನು ಶ್ರೀಶೈಲ್ ಬಿರಾದಾರ್, ಗೌರವ ನಿರ್ದೇಶಕರು, Creative Study Circle Banking Academy, Vijayapura. Karnataka ಸರ್ಕಾರ ಶೀಘ್ರದಲ್ಲಿಯೇ ಮುನ್ನೂರ ಎಂಬತ್ನಾಲ್ಕು ಕೆ ಎ ಎಸ್ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಲಿದೆ. ಕರ್ನಾಟಕದ ಭಾಳಷ್ಟು ಸ್ಪರ್ಧಾಕಾಂಕ್ಷಿಗಳು ಈಗಾಗಲೇ ಎರಡು ವರ್ಷಗಳಿಂದ ಸಾಕಷ್ಟು ಕೆ ಎ ಎಸ್ ನೇಮಕಾತಿ ನಿರೀಕ್ಷೆಯನ್ನು ಕಾಯ್ತಾ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ರಿ. ಸೊ ನಿಮಗೆ ಒಂದು ಶುಭ ಸೂಚನೆ ಅಂತಂದರೆ, ಈಗಾಗಲೇ ಕೆ ಪಿ ಎಸ್ ಸಿ ಈ ಮುನ್ನೂರ ಎಂಬತ್ನಾಲ್ಕು ಕೆ ಎ ಎಸ್ ಹುದ್ದೆಗಳಿಗೆ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ತನ್ನ ತಯಾರಿಯನ್ನು ಮುಂದುವರಿಸಿದೆ. ಸೊ ಹೀಗಾಗಿ ಕೆಲವೇ ಈ ನೆಕ್ಸ್ಟ್ ತಿಂಗಳಲ್ಲಿ, ಅಂದರೆ ಲೋಕಸಭಾ ಚುನಾವಣೆಗಿಂತ ಮೊದಲು ಶೀಘ್ರದಲ್ಲಿ ಒಂದು ಅಧಿಸೂಚನೆ ಹೊರಡಿಸ್ತಾ ಇರೋದರಿಂದ ಈಗಾಗಲೇ ತಾವು ಕೆ ಎ ಎಸ್ ನೇಮಕಾತಿ ವಿಧಾನ, ಪಠ್ಯಕ್ರಮ, ಪರೀಕ್ಷಾ ಪದ್ಧತಿ ಬಗ್ಗೆ ಮಾಹಿತಿಯನ್ನು ಹೊಂದಿರ್ಬೋದು. ಇನ್ನೊಂದು ಸಲ ಈಗ ನೀವು ಅಂತಿಮ ಹಂತದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಸೊ ಹಾಗಾಗಿ ಈ ಇಂದು ನಾನು ಈ ವಿಡಿಯೋದಲ್ಲಿ ನೇಮಕಾತಿ ವಿಧಾನ, ಪರೀಕ್ಷಾ ಪದ್ಧತಿ, ಪಠ್ಯಕ್ರಮ ಹಾಗೂ ಅಧ್ಯಯನ ಸಾಮಗ್ರಿಗಳ ಲಭ್ಯತೆ ಹಾಗೂ ಕಳೆದ ವರ್ಷದ ಒಂದು ಪರೀಕ್ಷಾ ಫಲಿತಾಂಶ, ಕಟ್ ಆಫ್ ಮಾರ್ಕ್ಸು, ಇದನ್ನೆಲ್ಲ ಸಂಪೂರ್ಣವಾಗಿ ನಾನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡಲಿದ್ದೇನೆ. ಹಾಗಾಗಿ ತಾವು ಕೊನೆಯವರೆಗೆ ಈ ವಿಡಿಯೋವನ್ನು ನೋಡೋದ್ರ ಮೂಲಕ ಕೆ ಎ ಎಸ್ ನೇಮಕಾತಿಯ ಸಂಪೂರ್ಣ ಚಿತ್ರಣವನ್ನು ತಾವಿಲ್ಲಿ ಪಡಿಬೋದು. ಆ ಕೆ ಎ ಎಸ್ ನೋಟಿಫಿಕೇಷನ್ನ ಒಂದು ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ. ಕಂಪ್ಲೀಟ್ ನೋಟಿಫಿಕೇಷನನ್ನು ತಾವು ಆಮೇಲೆ ನೋಡ್ಬೋದು. ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಕೆ ಎ ಎಸ್ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರ ಒಂದು ಅಧಿಸೂಚನೆಗೆ ಅಸ್ತು ಎಂದಿದೆ. So K P S C ಈ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮುಂದುವರಿಸಿದೆ. ಸೊ ಹಾಗಾಗಿ ಶೀಘ್ರದಲ್ಲೇ ಕೆ ಎ ಎಸ್ ನೇಮಕಾತಿ ಅಧಿಸೂಚನೆ ಹೊರಬೀಳಲಿದೆ. ನಾನು ಕ್ರಿಯೇಟಿವ್ ಸ್ಟಡಿ ಸರ್ಕಲ್ನ ಗೌರವ ನಿರ್ದೇಶಕನಾಗಿ ಕಳೆದ ಇಪ್ಪತ್ತು ವರ್ಷ ಕರ್ನಾಟಕ ರಾಜ್ಯದಲ್ಲಿ ಮೆಂಟಲ್ ಎಬಿಲಿಟಿ ಬೋಧಿಸುವ ಪ್ರಸಿದ್ಧ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಹತ್ರ ಎರಡು ಸಾವಿರ ಹತ್ತು, ಎರಡು ಸಾವಿರ ಹನ್ನೊಂದು, ಎರಡು ಸಾವಿರ ಹದಿನಾಲ್ಕು ಮತ್ತು ಎರಡು ಸಾವಿರ ಹದಿನೈದರ ಕೆ ಎ ಎಸ್ ನೇಮಕಾತಿಗೆ ಸಾಕಷ್ಟು ಅಭ್ಯರ್ಥಿಗಳು ಬಿಜಾಪುರಕ್ಕೆ ಬಂದು ಮೆಂಟಲ್ ಎಬಿಲಿಟಿ ತರಬೇತಿಯನ್ನು ತೆಗೆದುಕೊಂಡು ಹೋಗಿ ಇಂದು ರಾಜ್ಯಾದ್ಯಂತ ಅನೇಕ ಕಡೆಗಳಲ್ಲಿ ಕೆ ಎ ಎಸ್ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಈಗ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಮೆಮ್ ಈ ಕ್ಯೂ ಆರ್ ಕೋಡ್ ಆಧಾರಿತ ಪ್ರತಿ ಅಧ್ಯಾಯದ ಮೇಲೆ ಕ್ಯೂ ಆರ್ ಕೋಡ್ ವಿಡಿಯೋ ಲಿಂಕನ್ನು ಹೊಂದಿರತಕ್ಕಂಥ ಒಂದು ಸೆವೆನ್ ಟ್ವೆಂಟಿ ಫೈವ್ ಪೇಜ್ದ ಒಂದು ಪುಸ್ತಕವನ್ನು ರೆಡಿ ಮಾಡಿದ್ದೇನೆ. ಇದು ಕೆ ಎ ಎಸ್ ನೇಮಕಾತಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ಸನ್ನು ಒಳಗೊಂಡಿರ್ತಕ್ಕಂಥ ಪುಸ್ತಕ ಆಗಿದೆ. ಜೊತೆಗೆ police, P S I, I A S ಮತ್ತು ಇತರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒಂದು ಯೂಸ್ಫುಲ್ ಆಗಿರ್ತಕ್ಕಂಥ ಪುಸ್ತಕವಾಗಿದ್ದು ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಲಭ್ಯವಿದೆ. ಅದಾದ ನಂತರ ಇನ್ನೊಂದು ಕ್ರಿಯೇಟಿವ್ ಸಾಮಾನ್ಯ ಗಣಿತ ಪುಸ್ತಕ.
ಅನಿಲ್ ಉಮ್ದಿ ಮತ್ತು ನಾನು ಸೇರಿ ಬರೆದಿರ್ತಕ್ಕಂಥದ್ದು. ಇಲ್ಲಿ ಪ್ರತಿಯೊಂದು ಅಧ್ಯಾಯದ ಮೇಲೆ ವಿಡಿಯೋ ಪಾಠಗಳಿರ್ತವೆ. ಆಮೇಲೆ ಪ್ರತಿ ಅಧ್ಯಾಯದ ಮೇಲೆ ಸಾಕಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರೀವಿಯಸ್ ಇಯರ್ನ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಇದರಲ್ಲಿ ಡಿಸ್ಕಷನ್ ಮಾಡಿದ್ದೇವೆ. ಸೊ ಸಪ್ನಾ ಬುಕ್ ಹೌಸು, ಧಾರವಾಡದ ಎಲ್ಲ ಫೇಮಸ್ ಬುಕ್ ಸ್ಟಾಲ್ಗಳು ಹಾಗೂ ಬಿಜಾಪುರ, ದಾವಣಗೆರೆ, ಹುಬ್ಳಿ ಹಾಗೂ ಗುಲ್ಬರ್ಗ, ಮೈಸೂರು ಎಲ್ಲ ಕಡೆಗಳಲ್ಲಿ ಇದು ಪುಸ್ತಕ ಲಭ್ಯವಿದ್ದಾವೆ. ಸೊ ತಾವು ಇದನ್ನು ಪಡಿಬೋದು. ನೋಡಿ, ಕೆ ಎ ಎಸ್ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದೂರ ಐವತ್ತೊಂಬತ್ತು ಗ್ರೂಪ್ ಎ ಹುದ್ದೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹುದ್ದೆಗಳಿದ್ದಾವೆ. ಅದರಲ್ಲಿ ಸಹಾಯಕ ಆಯುಕ್ತರು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆಗೆ ಸಂಬಂಧಪಟ್ಟ ಹಾಗೆ ಮೂವತ್ತೇಳು ಹುದ್ದೆಗಳು, ಆಮೇಲೆ ವಾಣಿಜ್ಯ ತೆರಿಗೆ ಸಹಾಯಕ ಆಯುಕ್ತರಿಗೆ ಸಂಬಂಧಪಟ್ಟ ಹಾಗೆ ಮೂವತ್ತು, ರಾಜ್ಯದಲ್ಲಿ ಹನ್ನೊಂದು, ಎಚ್ ಕೆಗೆ ಒಟ್ಟು ನಲವತ್ತೊಂದು ಹುದ್ದೆಗಳು. ಆಮೇಲೆ ಕಾರ್ಯನಿರ್ವಾಹಕ ಅಧಿಕಾರಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇ ಒ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನಲವತ್ತು ಹುದ್ದೆಗಳು, ಡಿ ವೈ ಎಸ್ ಪಿಗೆ ಸಂಬಂಧಪಟ್ಟ ಹಾಗೆ ಒಂಬತ್ತು ಹುದ್ದೆಗಳು, ಸಮಾಜ ಕಲ್ಯಾಣ ಇಲಾಖೆ ಆಯ ಸಹಾಯಕ ನಿರ್ದೇಶಕರ ಹುದ್ದೆಗೆ ಇಪ್ಪತ್ತು ಹುದ್ದೆಗಳು, ಹೀಗೆ ಒಟ್ಟು ಒಂದೂರ ಐವತ್ತೊಂಬತ್ತು ಹುದ್ದೆಗಳು ಗ್ರೂಪ್ ಎದಲ್ಲಿದ್ದಾವೆ. ಗ್ರೂಪ್ ಬಿದಲ್ಲಿ ತಹಸೀಲ್ದಾರ್ ಹುದ್ದೆ ಎಷ್ಟು? ಐವತ್ತೊಂದು ತಹಸೀಲ್ದಾರ್ ಹುದ್ದೆಗಳಿದ್ದಾವೆ. ವಾಣಿಜ್ಯ ತೆರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಇದರಲ್ಲಿ ಐವತ್ತೊಂಬತ್ತು ಹುದ್ದೆಗಳಿದ್ದಾವೆ. ಸೊ ಹೀಗೆ ಒಟ್ಟು ಎರಡುನೂರ ಇಪ್ಪತ್ತೈದು ಹುದ್ದೆಗಳು ಗ್ರೂಪ್ ಬಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹುದ್ದೆಗಳಿದ್ದಾವೆ. ಸೊ ಹೀಗಾಗಿ ಈ ಬಾರಿ ಅತಿ ಹೆಚ್ಚು ಹುದ್ದೆಗಳು ಇರೋದರಿಂದ ಕಳೆದ ಬಾರಿ ನೂರ ಆರು ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ನೇಮಕಾತಿ ನಡೆದಿತ್ತು. ಈಗ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ನೇಮಕಾತಿ ನಡೀತಾ ಇರೋದ್ರಿಂದ ಕೆ ಎ ಎಸ್ ಸಿದ್ಧತೆ ಮಾಡ್ಕೊಳ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಹಾಗಾಗಿ ತಾವು ಇನ್ನೊಮ್ಮೆ ಈ ಒಂದು ಪಠ್ಯಕ್ರಮವನ್ನು ತಾವಿಲ್ಲಿ ನೋಡ್ಬೋದು. Aspirants can check selection process. ನೋಡ್ರಿ, ಇಲ್ಲಿ ನೇಮಕಾತಿ ಪ್ರೊಸೆಸ್ಸು ಮೂರು ಹಂತಗಳಲ್ಲಿ ನಡೀತಾ ಇದೆ. ಮೂರು ಹಂತಗಳು ಯಾವುವು ಅಂತಂದರೆ, ಮೊದಲನೇದಾಗಿ ಪ್ರಿಲಿಮಿನರಿ ಎಕ್ಸಾಮ್ ನಡೀತದೆ, ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ ಮೇನ್ಸ್ ಎಕ್ಸಾಮಿನೇಷನ್ ಇರುತ್ತೆ, ನೆಕ್ಸ್ಟ್ ಇಂಟರ್ವ್ಯೂ ಇರ್ತದೆ. ಒಟ್ಟು ಮೂರು ಹಂತಗಳಲ್ಲಿ ಇದು ಪರೀಕ್ಷೆ ನಡೀತಾ ಇರ್ತದೆ. ಇದಕ್ಕೆ ಅರ್ಹತೆ ಏನು ಅಂತಂದರೆ, ಯಾವುದೇ ಡಿಗ್ರಿ ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. Any degree, so any degree ಇರ್ತಕ್ಕಂಥ ಯಾವುದೇ ಅಭ್ಯರ್ಥಿಗಳು, ಅದು ಬಿ ಇ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಅಥವಾ ಇತರ ಯಾವುದೇ ಹುದ್ದೆಗಳನ್ನು ಯಾವುದೇ ಡಿಗ್ರಿ ಸಮಾನವಾಗಿರ್ತಕ್ಕಂಥ ಅರ್ಹತೆಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಇದರಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಅದರ ಏಜು ಅದೆಲ್ಲ ಡೀಟೇಲಾಗಿ ನಾವು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿದ್ದೀವಿ, ನೀವು ಅದನ್ನು ನೋಡ್ಬೋದು. ಇನ್ನು ಸಿಲೆಬಸ್ ಬಗ್ಗೆ ಮಾತ್ರ ನಾನಿಲ್ಲಿ ಫೋಕಸ್ ಕೊಟ್ಟು ಕ್ಲಾಸ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಕೆ ಎ ಎಸ್ ನೇಮಕಾತಿ ಪ್ರಿಲಿಮ್ಸ್ ಪಾಸ್ ಆಗಬೇಕು ಅಂತಂದರೆ ಭಾಳಷ್ಟು ಈಸಿಯೆಸ್ಟ್ ಆಗಿರ್ತಕ್ಕಂಥ ಸಿಲೆಬಸ್ಸನ್ನು ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನೀವು ಪ್ಲ್ಯಾನ್ ನೀವು ಸಿಸ್ಟಮೆಟಿಕ್ ಪ್ಲ್ಯಾನ್ ಮಾಡಿ ಪ್ರಿಪೇರ್ ಮಾಡಿದರೆ, ಸೊ ಕರೆಂಟ್ ಅಫೇರ್ಸು ಮತ್ತು ಇತರೆ ವಿಷಯಗಳನ್ನು ನಾವು ನೋಡಿದರೆ ಇಲ್ಲಿ ಪಾಸ್ ಆಗ್ಬೋದು. ಸೊ ಪ್ರಿಲಿಮ್ಸ್ ಎಕ್ಸಾಮಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತ ಎರಡು ಪೇಪರ್ಗಳಿರ್ತವೆ. ಪೇಪರ್ ಒನ್ ಇದು ಪೇಪರ್ ಒನ್ ಬೆಳಗ್ಗೆ ಅವಧಿಯಲ್ಲಿ ಇರ್ತದೆ. General study related to national and international importance, ಅಂದರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ, ರಾಜ್ಯ ಮತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟ ಹಾಗೆ ನಲವತ್ತು ಪ್ರಶ್ನೆಗಳಿರ್ತವೆ. ನೇರ ಪ್ರಶ್ನೆಗಳು ಇರುವುದಿಲ್ಲ ಇಲ್ಲಿ, ಅಪ್ಲೈಡ್ ಪ್ರಶ್ನೆಗಳಿರ್ತವೆ. ಸೊ ಅಪ್ಲೈಡ್ ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಬೇಕು ಅಂತಂದರೆ ಸ್ವಲ್ಪ ಡಿಟೇಲ್ ಆಗಿ ಕರೆಂಟ್ ಅಫೇರ್ಸನ್ನು ನೋಡಬೇಕಾಗ್ತದೆ. ನಲವತ್ತು ಪ್ರಶ್ನೆಗಳಿಗೆ ಎರಡು ಅಂಕ ಅಂದರೆ ಎಂಬತ್ತು ಅಂಕಗಳು ಪೇಪರ್ ಒನ್ದಲ್ಲಿ ಓನ್ಲಿ ಕರೆಂಟ್ ಅಫೇರ್ಸ್ ಮೇಲೆ ಇರ್ತದೆ. ಆಮೇಲೆ ಹ್ಯುಮ್ಯಾನಿಟೀಸ್ ಮೇಲೆ ಇತಿಹಾಸ, ಭೂಗೋಳ, ಸಂವಿಧಾನ, ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಲವತ್ತು, ಅರ್ಥಶಾಸ್ತ್ರ, ಇದು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಅರವತ್ತು ಪ್ರಶ್ನೆಗಳಿರ್ತವೆ. ಇಂಟು ಟೂ ಮಾರ್ಕ್ಸ್ ಅಂದರೆ ನೂರ ಇಪ್ಪತ್ತು ಅಂಕಗಳು, ಅಂದರೆ ಎರಡುನೂರು ಅಂಕಗಳಿರ್ತವೆ. ಎರಡುನೂರು ಅಂಕಗಳಿಗೆ ಎರಡು ಗಂಟೆ ಟೈಮ್ ಇರ್ತದೆ. ಟೂ ಅವರ್ಸಲ್ಲಿ ನೀವು ಇದನ್ನು ಸಾಲ್ವ್ ಮಾಡ್ಬೋದು. ನೆಗೆಟಿವ್ ಮಾರ್ಕ್ಸ್ಗೆ point five point two point five negative marking ಇರ್ತದೆ. ಅಂದರೆ ಒಂದಕ್ಕೆ ಪಾಯಿಂಟ್ ಟು ಫೈವ್ ಪರ್ಸೆಂಟೇಜ್ ಅಂತಂದರೆ ಪಾಯಿಂಟ್ ಫೈವ್ ಮಾರ್ಕ್ಸ್ ಏನಾಗ್ತದೆ ನಿಮ್ಮದು ನೆಗೆಟಿವ್ ಆಗ್ತದೆ. ಪೇಪರ್ ಟೂದಲ್ಲಿ ಜನರಲ್ ಸ್ಟಡಿ ಇರ್ತದೆ, ಅಂದರೆ ಕರೆಂಟ್ ಅಫೇರ್ಸ್ ಇರ್ತದೆ. ಸ್ಟೇಟ್ ಇಂಪಾರ್ಟೆಂಟ್, ರಾಜ್ಯಗಳಿಗೆ ಸಂಬಂಧ ರಾಜ್ಯಕ್ಕೆ ಸಂ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಚಲಿತ ಘಟನೆಗಳ ಆಧರಿಸಿರ್ತಕ್ಕಂಥ ನಲವತ್ತು ಪ್ರಶ್ನೆಗಳಿರ್ತವೆ. ಇಲ್ಲಿ ಎಂಬತ್ತು ಮಾರ್ಕ್ಸ್ ಇರ್ತದೆ. ಆಮೇಲೆ ಜನರಲ್ ಸೈನ್ಸ್ ಟೆಕ್ನಾಲಜಿ, ಆಮೇಲೆ ಎನ್ವೈರ್ಮೆಂಟ್ ಆ್ಯಂಡ್ ಎಕಾಲಜಿ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೂವತ್ತು ಪ್ರಶ್ನೆಗಳಿರ್ತವೆ. ಇಲ್ಲಿ ಅರವತ್ತು ಮಾರ್ಕ್ಸ್ ಇರ್ತದೆ. ಪಾರ್ಟ್ ತ್ರೀದಲ್ಲಿ, ಪೇಪರ್ ಟೂದಲ್ಲಿ ಪಾರ್ಟ್ ತ್ರೀದಲ್ಲಿ ಜನರಲ್ ಮೆಂಟಲ್ ಎಬಿಲಿಟಿ ಮೇಲೆ ಮೂವತ್ತು ಕ್ವಶನ್ಗಳಿರ್ತವೆ. ಇಲ್ಲಿ ಸಿಕ್ಸ್ಟಿ ಮಾರ್ಕ್ಸ್ ಇರ್ತದೆ. ಸೊ ಹೀಗೆ ಕರೆಂಟ್ ಅಫೇರ್ಸ್ ಮೇಲೇ ಪೇಪರ್ ಒನ್ದಲ್ಲಿ ಎಂಬತ್ತು ಮಾರ್ಕ್ಸ್ಗಳು, ಪೇಪರ್ ಟೂದಲ್ಲಿ ಎಂಬತ್ತು ಮಾರ್ಕ್ಸ್ಗಳು, ಮೆಂಟಲ್ ಎಬಿಲಿಟಿಲಿ ಅರವತ್ತು ಮಾರ್ಕ್ಸ್ಗಳು, ಅಂದರೆ ಎರಡುನೂರ ಇಪ್ಪತ್ತು ಮಾರ್ಕ್ಸ್ಗಳು ಕೇವಲ ಮೆಂಟಲ್ ಎಬಿಲಿಟಿ ಮತ್ತು ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗಾಗಿರ್ತದೆ. ಸೊ ಇದರ ಲಾಸ್ಟ್ ಎರಡು ವರ್ಷದ ಒಂದು ಕಟ್ ಆಫ್ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಟೋಟಲ್ ಎರಡುನೂರ ಇಪ್ಪತ್ತು marks current affairs mental ability ಇರೋದ್ರಿಂದ ಇವೆರಡು ವಿಷಯಕ್ಕೆ ತಾವು ಹೆಚ್ಚಿನ ಫೋಕಸನ್ನು ನೀಡಬೇಕಾಗ್ತದೆ. ಯಾರು ಎರಡು ವಿಷಯದಲ್ಲಿ ಡಾಮಿನೆಂಟ್ ಆಗಿರ್ತಾರೆ ಅವರು ಕೆ ಎಸ್ ಪ್ರಿಲಿಮ್ಸ್ ಪಾಸ್ ಆದಾಗನೇ. ಉಳಿದ ವಿಷಯಗಳು ನೀವೆಲ್ಲ ಓದಿ ಇವೆರಡನ್ನು ನೆಗ್ಲೆಕ್ಟ್ ಮಾಡಿದರೆ ಯಾವುದೇ ಕಾರಣಕ್ಕೂ ಕೆ ಎಸ್ ಪ್ರಿಲಿಮ್ಸ್ ಪಾಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಡಿಟೇಲ್ ಆಗಿ ಮತ್ತೆ ಮುಂದಿನ ಒಂದು ಸ್ಲೈಡಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಜನರಲ್ ಸ್ಟಡಿದಲ್ಲಿ ಕರೆಂಟ್ ಅಫೇರ್ಸ್ಗೆ ನಾವು ಸಂಬಂಧಪಟ್ಟಾಗೆ ನೋಡೋದಾದರೆ national and international current affairs ಅಂತ ಹೇಳಿದೆ, ಏಯ್ಟಿ ಮಾರ್ಕ್ಸ್ ಇದೆ. ಇಲ್ಲಿ ಇಂಡಿಯನ್ ಹಿಸ್ಟ್ರಿ ಮೇಲೆ history of Karnataka and Indian national movement, Karnataka history full detail ಆಗಿ ನೋಡ್ಕೋಬೇಕು. ಆಮೇಲೆ ನ್ಯಾಷನಲ್ ಮೂವ್ಮೆಂಟ್, ಇಷ್ಟು ಮಾತ್ರ ಹಿಸ್ಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. India and world geography along with The geography of Karnataka, world ಜಾಗ್ರಫಿಯನ್ನು ನೋಡಬೇಕು, ಇಂಡಿಯನ್ ಫಿಸಿಕಲ್ ಜಾಗ್ರಫಿ ನೋಡಬೇಕು, ಆಮೇಲೆ ಕರ್ನಾಟಕ ಜಾಗ್ರಫಿ. ಇಲ್ಲಿ ಡಿಟೇಲ್ ಆಗಿ ಜಾಗ್ರಫಿ ಮೂರು ಪಾರ್ಟ್ಗಳನ್ನು ತಾವಿಲ್ಲಿ ಗಮನಿಸಬೇಕಾಗ್ತದೆ. Specially related to the Karnataka ಜಾಗ್ರಫಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಗಳಲ್ಲಿ ಜಾಸ್ತಿ ಬರುವಂಥ ಚಾನ್ಸ್ ಇರ್ತದೆ. ಇಂಡಿಯನ್ ಪಾಲಿಟಿ ಆ್ಯಂಡ್ ಇಂಡಿಯನ್ ಎಕಾನಮಿಗೆ ಸಂಬಂಧಪಟ್ಟಾಗೆ political system of India and economic reforms, central and state ಗೌರ್ಮೆಂಟಲ್ಲಿ ಏನೇನು ರಿಫಾರ್ಮ್ಸ್ಗಳಾಗಿದ್ದಾವೆ, ಸೊ ನೈನ್ಟೀನ್ ಫಿಫ್ಟಿಯಿಂದ ಏನು ಅಚೀವ್ಮೆಂಟ್ಗಳನ್ನು ನಾವು ಪಂಚವಾರ್ಷಿಕ ಯೋಜನೆ ಹಮ್ಮಿಕೊಂಡಿದ್ದೀವಿ, ಸೊ ಇಲ್ಲಿವರೆಗೆ ಆಗಿರ್ತಕ್ಕಂಥ economics reform reforms and latest ಅಪ್ಡೇಟ್ಸನ್ನು ನಾವಿಲ್ಲಿ ನೋಡಬೇಕಾಗ್ತದೆ. ಇವೆಲ್ಲ ಅಪ್ಲೈಡ್ ಆಗಿರ್ತಕ್ಕಂಥ ಕ್ವಶನ್ಗಳಿರೋದ್ರಿಂದ ಇವುಗಳನ್ನು ಭಾಳ ಡಿಟೇಲ್ ಆಗಿ ತಾವಿಲ್ಲಿ ಗಮನಿಸಬೇಕಾಗ್ತದೆ. ನೆಕ್ಸ್ಟ್ ನೋಡೋದಾದ್ರೆ ಪೇಪರ್ ಟೂದಲ್ಲಿ ಇನ್ನೊಮ್ಮೆ ನಾನು ಅದನ್ನು ಡಿಟೇಲ್ ಆಗಿ ಎಕ್ಸ್ಪ್ಲೈನ್ ಕೊಡ್ತಾ ಇದ್ದೀನಿ. ಈಗಾಗಲೇ ಅಲ್ಲಿ ಅಂಕಗಳ ಬಗ್ಗೆ ಹೇಳಿದ್ದೆ. ಜನರಲ್ ಸ್ಟಡಿಗೆ ಸ್ಟೇಟ್ ಕರೆಂಟ್ ಅಫೇರ್ಸ್ ಅಂತ ಹೇಳಿದ್ದೆ. ಕರ್ನಾಟಕಕ್ಕೆ ರಿಲೇಟ್ ಆಗಿರ್ತಕ್ಕಂಥ ಕರೆಂಟ್ ಅಫೇರ್ಸ್ಗಳನ್ನು ಇಲ್ಲಿ ಜಾಸ್ತಿ ಫೋಕಸ್ ಮಾಡಿ ಅಪ್ಲೈಡ್ ಲೆವೆಲ್ ಕರೆಂಟ್ ಅಫೇರ್ಸ್ ಇರ್ತವೆ, ನೇರ ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕರೆಂಟ್ ಅಫೇರ್ಸ್ ಇರೋದಿಲ್ಲ. ಸೊ ಹಾಗಾಗಿ ಕರೆಂಟ್ ಅಫೇರ್ಸನ್ನು ನೀವು ಡಿಟೇಲ್ ಆಗಿ ಓದ್ತಾ ಹೋದರೆ, ಇವೆರಡು ಪೇಪರ್ಗಳಿಗೆ ನೀವು ಕರೆಂಟ್ ಅಫೇರ್ಸನ್ನು ಫೋಕಸ್ ಮಾಡಿ ಓದಿದರೆ ಇಲ್ಲಿ ನೂರ ಅರವತ್ತು ಮಾರ್ಕ್ಸ್ ಬರೋದ್ರ ಜೊತೆಗೇ ಮೇನ್ಸ್ ಎಕ್ಸಾಮ್ ಪೇಪರ್ ಒನ್ದಲ್ಲಿ ಎರಡುನೂರ ಐವತ್ತು ಮಾರ್ಕ್ಸ್ದು ಒಂದು ಎಸ್ಸೇ ಇರ್ತದೆ. ಒಂದು ನ್ಯಾಷನಲ್ ಇಂಟರ್ನ್ಯಾಷನಲ್ ರಿಲೇಟೆಡ್ ಎಸ್ಸೇ ಇರ್ತದೆ, ಒಂದು ಸ್ಟೇಟ್ ರಿಲೇಟೆಡ್ ಎಸ್ಸೇ ಇರ್ತದೆ. ಅಂದರೆ ಪೇಪರ್ ಒನ್ ಆಲ್ರೆಡಿ ನೀವು ಪ್ರಿಲಿಮ್ಸ್ ಓದುವಾಗನೇ ರೆಡಿ ಆದಂಗೆ ಅಂತ ಹೇಳ್ಬೋದು. ಇದಾದ ನಂತರ ಎಕಾಲಜಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಾಗೆ ecology, environmental biodiversity and climate change, health, ecology, general mental ಎಬಿಲಿಟಿಗೆ ಸಂಬಂಧಪಟ್ಟಾಗೆ ಇಲ್ಲಿ ಮೂವತ್ತು ಕ್ವಶನ್ಗಳು ಇರ್ತಾವೆ ಅಂತ ಹೇಳಿದೆ ನಾನು. ಡೇಟಾ ಇಂಟರ್ಪ್ರಿಟೇಷನ್ ಮೇಲೆ ಫೋರ್ ಟು ಫೈವ್ ಮಾರ್ಕ್ಸ್ ಇರ್ತದೆ. ಅದರಲ್ಲಿ ಚಾರ್ಟ್ ಆಗಿರ್ಬೋದು, ಗ್ರಾಫ್ಸ್ ಆಗಿರ್ಬೋದು, ಟೇಬಲ್ಸ್ ಆಗಿರ್ಬೋದು. ಕಂಪ್ರೆನ್ಸಿವ್ ಅಲ್ಲಿ ಫೈವ್ ಟು ಸೆವೆನ್ ಮಾರ್ಕ್ಸ್ ಇರುತ್ತೆ. ಲಾಜಿಕಲ್ ರೀಸನಿಂಗ್ ಮೇಲೆ ಫೈವ್ ಟು ಸಿಕ್ಸ್ ಮಾರ್ಕ್ ಇರುತ್ತೆ ಮಾರ್ಕ್ಸ್ ಇರುತ್ತೆ. ಸೊ ಅರ್ಥಮೆಟಿಕ್ ಬೇಸಲ್ಲಿ ಒಂದು ತ್ರೀ ಟು ಫೋರ್ ಮಾರ್ಕ್ಸ್ ಇರುತ್ತೆ. ಸೊ ಈ ಥರ ಇಲ್ಲಿ ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರೋದ್ರಿಂದ ಇಲ್ಲಿ ಮೂವತ್ತಕ್ಕೆ ಮೂವತ್ತು ಕ್ವಶನನ್ನು ಬಿಡಿಸುವಂಥ ನೀವು ಸ್ಕೋರ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಒಂದು ten day ten to fifteen days ಮೇಲೆ ನೀವು ಎಫರ್ಟ್ ಹಾಕಿ ಓದಿದರೆ ಥರ್ಟಿಗೆ ತರ್ಟಿ ಕ್ವಶನ್ ಮೆಂಟಲ್ ಎಬಿಲಿಟಿಯಲ್ಲಿ ತೆಗಿಬೋದು. ಫಾರ್ಟಿಗೆ ರಿಸ ಕರೆಂಟ್ ಅಫೇರ್ಸ್ ಇದೆಯಲ್ಲ, ಸ್ಟೇಟ್ ಕರೆಂಟ್ ಅಫೇರ್ಸು, ಅದರಲ್ಲಿ ತರ್ಟಿ ಫೈವ್ ಕ್ವಶನ್ವರೆಗೆ ನೀವು ಕರೆಕ್ಟ್ ಆನ್ಸರ್ ಮಾಡ್ಬೋದು. ಅಂದರೆ ಸೆವೆಂಟಿ ಮಾರ್ಕ್ಸ್ವರೆಗೆ ನೀವು ತೆಗಿಬೋದು ಅಲ್ಲಿ ಏ ಟಿಯಲ್ಲಿ. ಇನ್ನು ಎಕಾಲಜಿ ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು five four to five questions ಆದರೂ ನೀವು ರೈಟ್ ಮಾಡ್ತೀರಿ. ಆಮೇಲೆ ಕರ್ನಾಟಕ ಸ್ಟೇಟ್ ಗೌರ್ಮೆಂಟದ್ದು ಗೌರ್ಮೆಂಟ್ ಸ್ಕೀಮ್ ಏನು ಪ್ಲ್ಯಾನ್ಗಳು ಬಂದಿದ್ದಾವೆ, ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಎಲ್ಲ ಪಾಯಿಂಟ್ಸನ್ನು ಡೀಟೇಲ್ ಆಗಿ ನೋಡ್ಕೋಬೇಕು. ಬರೀ ಪ್ಲ್ಯಾನ್ ಅಷ್ಟೇ ಅಲ್ಲ, ಅದ್ರ ಮೇಲೆ ಡೀಟೇಲ್ ಆಗಿ ನೋಡ್ಕೊಂಡಾಗ ಮಾತ್ರ ಅಪ್ಲೈಡ್ ಲೆವೆಲ್ ಕ್ವಶನ್ ಕೇಳಿದ್ರು ನೀವೆಲ್ಲ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ನಾನು ನಿಮಗೆ ಯಾಕೆ ಇದನ್ನು ಡೀಟೇಲ್ ಆಗಿ ಪೇಪರ್ ಒನ್ ಪೇಪರ್ ಟು ಹೇಳಿದೆ ಅಂತಂದರೆ, ಪೇಪರ್ ಒನ್ ಮೇಲೆ ಎಂಬತ್ತು marks current affairs, paper two ಮೇಲೆ ಎಂಬತ್ತು ಮಾರ್ಕ್ಸ್ ಕರೆಂಟ್ ಅಫೇರ್ಸು, ಗೌರ್ಮೆಂಟ್ ಪ್ಲ್ಯಾನ್ಗೆ ಸಂಬಂಧಪಟ್ಟಾಗೆ ಫೈವ್ ಕ್ವಶನ್ಸ್ ಅಂದರೆ ಟೆನ್ ಮಾರ್ಕ್ಸು, ಆಮೇಲೆ mental ability sixty marks. Total ಎಷ್ಟಾಗ್ತದೆ? ಒನ್ ಸಿಕ್ಸ್ಟಿ ಒಂದು ಒನ್ ಸೆವೆಂಟಿ ಟೂ ತರ್ಟಿ ಮಾರ್ಕ್ಸ್ ನೀವೇನು ಮಾಡ್ಬೋದು ಅಂದರೆ only current affairs, mental ability and government ಪ್ಲ್ಯಾನ್ಸಿಗೆ ಸಂಬಂಧಪಟ್ಟಾಗೆ ಓದ್ಬೋದು. ರಿಮೈನಿಂಗ್ ಒನ್ ಸೆವೆಂಟಿ ಉಳಿದೆಲ್ಲ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ರಿಮೈನಿಂಗ್ ಎಲ್ಲ ಹ್ಯುಮ್ಯಾನಿಟೀಸ್ ಏನು ಸ್ಟಡಿಗಳದಾವೆ, history, geography, political science, economics ಅದೆಲ್ಲ ತೆಗಿಬೋದು. ಅದಕ್ಕಾಗಿ ನೀವು ಕರೆಂಟ್ ಅಫೇರ್ಸ್, ಮೆಂಟಲ್ ಎಬಿಲಿಟಿ ಬಿಟ್ಟು ಏನಾದರೂ ಓನ್ಲಿ ಈ ಸಬ್ಜೆಕ್ಟ್ ಮೇಲೆ ಫೋಕಸ್ ಮಾಡಿದರೆ ಪ್ರಿಲಿಮ್ಸ್ ಎಕ್ಸಾಮ್ ಪಾಸ್ ಆಗೋದು ಕಷ್ಟ. ಸೊ ಹಾಗಾಗಿ ಕೆ ಎಸ್ ಪ್ರಿಲಿಮ್ಸ್ಗೆ ಈಗ ಫೋಕಸ್ ಮಾಡ್ತಾ ಇರೋರು ಯಾರು ಅಂತಂದರೆ I A S aspirants. ಯಾರು I A S prepare ಮಾಡ್ತಾರೆ ಅದು ಕಂಪ್ಲೀಟ್ ಸಿ ಸ್ಯಾಟ್ ಸಿಲೆಬಸ್ಸು ನಮ್ಮ ಒಂದು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ಗೆ ಸಪೋರ್ಟ್ ಆಗ್ತಕ್ಕಂಥ ಒಂದು ಸಿಲೆಬಸ್ ಇದೆ. I A S U P S C prelims pass ಮಾಡ್ತಕ್ಕಂಥ ಅಭ್ಯರ್ಥಿಗಳು ಕರ್ನಾಟಕ ಸರ್ಕಾರದ ಈ ಕೆ ಎಸ್ ಪ್ರಿಲಿಮ್ಸನ್ನು ಈಸಿಯಾಗಿ ಪಾಸ್ ಆಗ್ತಾರೆ. ಸೊ ಹಾಗಾಗಿ ಅವರಿಗೂ ಇದು ಹೆಲ್ಪ್ ಆಗ್ತದೆ. ನಾವು ಅದರ್ಸ್ ಯಾರು U P S C prepare ಮಾಡ್ತಾ ಇಲ್ಲ, ಓನ್ಲಿ ಕೆ ಎಸ್ ಪ್ರಿಪೇರ್ ಮಾಡ್ತಾ ಇದ್ದೀರಿ, ಕರ್ನಾಟಕದ ಅಭ್ಯರ್ಥಿಗಳು ಹೆಚ್ಚು ಫೋಕಸನ್ನು current affairs, mental ability and government plans ಮೇಲೆ ಮಾಡಿ ಉಳಿದ ವಿಷಯಗಳನ್ನು ಎರಡು ಮೂರು ರೌಂಡ್ ಎರಡು ರೌಂಡ್ ಓದಿದರೆ ಸಾಕು. ಸೊ ಹಾಗಾಗಿ ಇಲ್ಲಿ ಲಿಮಿಟೆಡ್ ಸಿಲೆಬಸ್ಸು ಮತ್ತು ಸ್ಪೆಸಿಫಿಕ್ ಕ್ವಶನ್ಗಳು ಇಲ್ಲಿ ಬರ್ತಾ ಇರೋದ್ರಿಂದ ನೀವು ಹೈಯೆಸ್ಟ್ ಸ್ಕೋರ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನಾವು ಪ್ರೀವಿಯಸ್ ಇಯರ್ ಕೆ ಎಸ್ದು ಒಂದು ಕಟ್ ಆಫ್ ನಾವು ನೋಡೋದಾದರೆ, ನಾನು ಹೇಳಿದ್ದೆ ನಿಮಗೆ one two thirty marks only current affairs, mental ability and plans ಮ್ಯಾಗೆ ಬರ್ತಾ ಅಂತ ಹೇಳಿದ್ದೆ. ಪ್ರೀವಿಯಸ್ ಇಯರ್ ಕಟ್ ಆಫ್ ನಾವು ನೋಡೋದಾದರೆ ಒಂದು ವರ್ಷದ ಎರಡು ವರ್ಷದ ಕಟ್ ಆಫನ್ನ ಇಲ್ಲಿ ಕೊಟ್ಟಿದ್ದೀನಿ ನಿಮಗೆ. ಇದೆಲ್ಲ ನೀವು ವೆಬ್ಸೈಟಲ್ಲಿ ಸಿಗ್ತದೆ, ನೋಡ್ಬೋದು. ಜನರಲ್ ಸ್ಟಡಿಗೆ ಸಾರಿ ಜನರಲ್ ಕೆಟಗರಿಗೆ one eighty four cut off ಇದೆ, ಔಟ್ ಆಫ್ ಫೋರ್ ಹಂಡ್ರೆಡ್ ಇದು. ನಾಲ್ಕುನೂರಕ್ಕೆ ನೂರ ಎಂಬತ್ತ್ಮೂರು ಕಟ್ ಆಫ್ ಇದೆ. ಎಸ್ ಸಿ ನೂರ ಐವತ್ತ್ಮೂರು ಇದೆ, S T one fifty sixty one ಇದೆ, category one one sixty six ಇದೆ, two A one forty nine ಇದೆ, three A one seventy three ಇದೆ, ತ್ರೀ ಬಿ ಒನ್ ಸೆವೆಂಟಿ ಇದೆ, two B one thirty seven ಇದೆ. ಅಂದರೆ ನೀವು forty eight to fifty percent score ಮಾಡಿದರೆ ಟೋಟಲ್ ಔಟ್ ಆಫ್ ಫೋರ್ ಹಂಡ್ರೆಡ್ಗೆ ನಾನು ಹೇಳ್ತಾ ಇರೋದು, ಔಟ್ ಆಫ್ ಫೋರ್ ಹಂಡ್ರೆಡ್ಗೆ ನೀವು forty forty five to fifty percent score ಮಾಡಿದರೆ ಪ್ಯೂರ್ ಜಿ ಎಮ್ ಅಲ್ಲಿ ಇರ್ತೀರಿ. ಬಟ್ ಇಲ್ಲಿ point two five marks negative ಇರೋದ್ರಿಂದ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕ್ವಶನ್ಗಳನ್ನು ಮಾತ್ರ ನಾವಿಲ್ಲಿ ನೋಡಬೇಕಾಗ್ತದೆ. ಸೊ ನೆಕ್ಸ್ಟ್ ಇಲ್ಲಿ ಇನ್ನೊಂದು ವರ್ಷದ ಕಟ್ ಆಫ್ನ ನೋಡೋದಾದರೆ ಜನರಲ್ ಸ್ಟಡಿ ಮೇಲೆ ಒನ್ ಏಯ್ಟಿ ಫೈವ್ ಮಾರ್ಕ್ಸ್ ಇದೆ. ಸಾರಿ, ಜನರಲ್ ಕೆಟಗರಿಗೆ ಕಟ್ ಆಫ್ ಎಷ್ಟಿದೆ? ಒನ್ ಏಯ್ಟಿ ಫೈವ್ ಮಾರ್ಕ್ಸ್ ಇದೆ. ಎಸ್ ಸಿ ಒನ್ ಫಿಫ್ಟಿ ಇದೆ, S T one sixty three ಇದೆ, category one one sixty eight ಇದೆ, ಒನ್ ಫಿಫ್ಟಿ ಇದೆ, three A one seventy five ಇದೆ, then three B one seventy two ಇದೆ, two B one thirty five ಇದೆ. ಸೊ ಹಾಗಾಗಿ ಇವೆರಡೂ ವರ್ಷದ ಒಂದು ಕಟ್ ಆಫನ್ನು ನೀವು ಸ್ವಲ್ಪ ಗಮನವಿಟ್ಟು ನೋಡಿದರೆ ನೀವೆಷ್ಟು ಸ್ಕೋರ್ ಮಾಡ್ಬೋದು ಅನ್ನೋದನ್ನು ನೀವಿಲ್ಲಿ ಅನಾಲಿಸಿಸ್ ಮಾಡಬೇಕು. ಒಂದು ಪ್ಲ್ಯಾನ್ಡ್ ಆಗಿರ್ತಕ್ಕಂಥ ಸ್ಟಡಿ ಮಾಡಲಿಕ್ಕೆ ಇದು ನಿಮಗೆ ಭಾಳ ಹೆಲ್ಪ್ ಆಗ್ತದೆ. ಈಗ ನೀವು ಮಾಡಬೇಕಾದ ಕೆಲಸ ಏನು ಅಂತಂದರೆ, ಈ ಎರಡು ವರ್ಷದ್ದು ಒಂದು K S prelims question paper ವೆಬ್ಸೈಟಲ್ಲಿ ಸಿಗುತ್ತೆ, ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಹಾಕಿದ್ದೀವಿ, ಅದನ್ನು ಡೌನ್ಲೋಡ್ ಮಾಡಿಕೊಡ್ರಿ. ಒಂದು ಸಲ ಕ್ವಶನ್ ಪೇಪರನ್ನು ಸ್ಟಡಿ ಮಾಡಿ.
ಪ್ರೀವಿಯಸ್ ಇಯರ್ ಕಟ್ ಆಫ್ ನೋಡಿ, ಎಷ್ಟು ಮಾರ್ಕ್ಸ್ ಇದೆ ನೋಡಿ. ಸೊ ಯಾವುದೊಂದು ಸ್ಟ್ರಾಟಜಿ ಹಾಕ್ಕೊಂಡ್ರೆ ನಾವು ಕೆ ಎಸ್ ಪ್ರಿಲಿಮ್ಸನ್ನು ಪಾಸ್ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಇವತ್ತು ನಾನು ಮಾಡಿರ್ತಕ್ಕಂಥ ವಿಡಿಯೋ ನಿಮಗೆ ಭಾಳಷ್ಟು ಹೆಲ್ಪ್ಫುಲ್ ಇದೆ. ಒಂದು ಪ್ಲ್ಯಾನಡ್ ಆಗಿರ್ತಕ್ಕಂಥ ಸ್ಟಡಿ ಮಾಡಿದರೆ ಕೆ ಎಸ್ ಪ್ರಿಲಿಮ್ಸ್ ಜೊತೆ ಮೇನ್ಸ್ ಎಕ್ಸಾಮು ಸಹ ಪ್ರಿಪೇರ್ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಹಾಗಾಗಿ ಕೆ ಎಸ್ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಿಲೆಬಸ್ಸನ್ನು ಮತ್ತೆ ಡೀಟೇಲ್ ಆಗಿ ನಾನು ಚರ್ಚೆ ಮಾಡ್ಕೊತಾ ಹೋಗ್ತೀನಿ. ಸೊ ಇಲ್ಲಿ ನೋಡೋದಾದರೆ ನಾನು ಈಗಾಗಲೇ ಎರಡು ಸಾವಿರ ಹತ್ತು, ಹನ್ನೊಂದು, ಹದಿನಾಲ್ಕು ಮತ್ತು ಹದಿನಾರು, ಹದಿನೈದು ಕೆ ಎಸ್ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಮೆಂಟಲ್ ಎಬಿಲಿಟಿ ಬಿಜಾಪುರದಲ್ಲಿ ಫಿಫ್ಟೀನ್ ಡೇಸ್ ಒಂದು ಕೋರ್ಸನ್ನು ಮಾಡ್ತಾ ಇದ್ದೆ. ಇಲ್ಲಿ daily six to nine P M ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆವರೆಗೆ ಫಿಫ್ಟೀನ್ ಡೇಸ್ ಕ್ರ್ಯಾಶ್ ಕೋರ್ಸಲ್ಲಿ ಮೆಂಟಲ್ ಎಬಿಲಿಟಿ ಕ್ಲಾಸನ್ನು ಮಾಡ್ತಾಯಿದ್ವಿ. ಈ ಬಾರಿ ಕ ಮೆಂಟಲ್ ಎಬಿಲಿಟಿ ಜೊತೆಗೆ ಕರೆಂಟ್ ಅಫೇರ್ಸ್ ಒಂದು ನ್ಯಾಷನಲ್ ಲೆವೆಲ್ ಇಂಡಿಯಾ ಟುಡೇ ಆಗಿರ್ಬೋದು, ಜಿ ಕೆ, ಆಮೇಲೆ the Hindu paper ಹಾಗೂ ಫೇಮಸ್ ವೆಬ್ಸೈಟ್ಗಳ ಮೂಲಕ ಮಟೀರಿಯಲ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಅಪ್ಲೈಡ್ ಲೆವೆಲ್ ಆಗಿರ್ತಕ್ಕಂಥ ಡಿಟೇಲ್ ಆಗಿರ್ತಕ್ಕಂಥ ಕರೆಂಟ್ ಅಫೇರ್ಸನ್ನು ನಾನು ನಿಮಗೆ ಇಲ್ಲಿ ಡಿಸ್ಕಷನ್ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೋಟ್ಸನ್ನು ನಾವಿಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಆನ್ಲೈನ್ ಕೋರ್ಸನ್ನು ನಾವು ಮಾಡ್ತಾ ಇದ್ದೀವಿ. ಸಾಯಂಕಾಲ ಲೈವ್ ಆನ್ಲೈನ್ ಕ್ಲಾಸ್ ಇರುತ್ತೆ, ಅದು ಒಂಬತ್ತರಿಂದ ಹತ್ತು ಗಂಟೆವರೆಗೆ ಇರುತ್ತೆ. ಸೊ ಅದಕ್ಕೂ ನೀವು ಜಾಯ್ನ್ ಆಗ್ಬೋದು. ಇದು ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲ, ಅತಿ ಶೀಘ್ರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಕೆಳಗೆ ಒಂದು ವ್ಯಾಟ್ಸಪ್ ಲಿಂಕನ್ನು ಕೊಟ್ಟಿದ್ದೀವಿ. ಯಾರು ಸೀರಿಯಸ್ ಕೆ ಎಸ್ ಆಸ್ಪಿರೆಂಟ್ಸ್ ಇದ್ದೀರಿ, ಯಾರು ಕರೆಂಟ್ ಅಫೇರ್ಸ್ ಮೆಂಟಲಿಟಿ ಪ್ರಿಪೇರ್ ಆಗಲಿಕ್ಕೆ ಬಯಸಿದ್ದೀರಿ, ಆ ವ್ಯಾಟ್ಸಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಆ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಡೈಲಿ ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಸಿಕ್ಸ್ ಸ್ಲೈಡ್ಗಳನ್ನು ನಾವು ಕೊಡ್ತಾ ಇದ್ದೀವಿ, ರೈಟ್ ರೀ. ಡೈಲಿ ಸಿಕ್ಸ್ ಸ್ಲೈಡ್ಗಳು ಕರೆಂಟ್ ಅಫೇರ್ಸ್ ಆಗಿರ್ಬೋದು, mental ability, G K, English grammar and maths related ಆಗಿರ್ತಕ್ಕಂಥ ಸಿಕ್ಸ್ ಸ್ಲೈಡ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಫ್ರೀಯಾಗಿ ಕೆಲವೊಂದು ಮೆಟೀರಿಯಲ್ಗಳನ್ನು ಡೈಲಿ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಆ ವ್ಯಾಟ್ಸಪ್ ಗ್ರೂಪ್ಗೆ ತಾವಿಲ್ಲಿ ಜಾಯ್ನ್ ಆಗ್ಬೋದು. ಇಲ್ಲಿ ನಾವು ನೋಡೋದಾದರೆ ಮುಖ್ಯ ಪರೀಕ್ಷೆಗೆ ಸಂಬಂಧಪಟ್ಟಾಗ ನಾವು ಸಿಲೆಬಸ್ ನಾವು ನೋಡೋದಾದರೆ ಕೆ ಎಸ್ ಮುಖ್ಯ ಪರೀಕ್ಷೆಯಲ್ಲಿ ಎರಡು ಭಾಗಗಳಿರ್ತವೆ. ಒಂದು ಅರ್ಹತಾ ಸುತ್ತು ಅಂತ ಇರ್ತದೆ. ಅರ್ಹತಾ ಪತ್ರಿಕೆಗಳಂತಂದರೆ ಕನ್ನಡ ಮತ್ತು ಇಂಗ್ಲೀಷ್ ಇರುತ್ತೆ. One fifty marks Kannada exam ಇರ್ತದೆ. ಯಾರೇ ಇದ್ದರೂ ಕೆ ಎಸ್ ಪ್ರಿಲಿಮ್ಸ್ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಮೇನ್ಸ್ ಎಕ್ಸಾಮನ್ನು ಬರೀಬೇಕಾಗ್ತದೆ. ಪ್ರಿಲಿಮ್ಸ್ ಎಕ್ಸಾಮ್ ಪಾಸ್ ಆದಮೇಲೆ ನಿಮಗೆ ಒಂದು ಫಿಫ್ಟಿ ಡೇಸ್ ಆದರೂ ಟೈಮ್ ಇರ್ತದೆ. ಫಿಫ್ಟಿ ಡೇಸಲ್ಲಿ ನೀವು ಮೇನ್ ಸಿಲೆಬಸ್ ಪ್ರಿಪೇರ್ ಆಗಬೇಕಾಗ್ತದೆ. ಹಾಗಾಗಿ ಪ್ರಿಲಿಮ್ಸ್ ಜೊತೆನೇ ಮೇನ್ಸ್ ಎಕ್ಸಾಮ್ ಪ್ರಿಪ್ರೇಷನ್ ತಾವಿಲ್ಲಿ ಸ್ಟಾರ್ಟ್ ಮಾಡಬೇಕಾಗ್ತದೆ. ಇದು ಬೇಸಿಕ್ ಕನ್ನಡ ಗ್ರಾಮರ್ ಇರ್ತದೆ, ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಇಲ್ಲಿ ನಿಮಗೆ ಸ್ಕೋರಿಂಗ್ ಇದು ಯಾವುದೇ ಥರ ನಿಮ್ಮ ಮೇನ್ಸ್ ಎಕ್ಸಾಮ್ಗೆ ಟೋಟಲ್ ರಿಸಲ್ಟ್ಗೆ ಕೌಂಟ್ ಆಗೋದಿಲ್ಲ, ಜಸ್ಟ್ ಇದು ಕ್ವಾಲಿಫೈಯಿಂಗ್ ಅಷ್ಟೇ. ಅಂದರೆ ಒನ್ ಫಿಫ್ಟಿಗೆ ತರ್ಟಿ ಫೈವ್ ಪರ್ಸೆಂಟೇಜ್ ನಿಮ್ಮದು ಸ್ಕೋರ್ ಆಗಿರಬೇಕು, ರೈಟ್ ರೀ. ಆಮೇಲೆ ಇಂಗ್ಲೀಷ್ಗೆ ಒನ್ ಫಿಫ್ಟಿಗೆ ತರ್ಟಿ ಫೈವ್ ಪರ್ಸೆಂಟೇಜ್ ನೀವು ಸ್ಕೋರ್ ಮಾಡಬೇಕು. ಮಿನಿಮಮ್ ಒಂದು ಸ್ಕೋರಿಂಗ್ ಇರ್ತದೆ, ಟೂ ಅವರ್ಸ್ ಇರ್ತದೆ. ಇದು ಒಂದೇ ದಿನ ಎರಡು ಕ್ವಶನ್ಗಳು ಎಕ್ಸಾಮ್ಗಳಲ್ಲಿ ಕಂಡಕ್ಟ್ ಮಾಡ್ತಾರೆ, ಬೆಳಗ್ಗೆ ಒಂದು ಸಾಯಂಕಾಲ ಒಂದು. ಕನ್ನಡ ಎಕ್ಸಾಮ್ದಲ್ಲಿ ಏನು ಕೇಳ್ತಾರೆ ಅಂತಂದರೆ ವಿಷಯದ ಸಮಗ್ರದ ಅರ್ಥ ಅರ್ಥೈಸುವಿಕೆ ಇರ್ತದೆ. ಅಂದರೆ ಒಂದು ಪ್ಯಾಸೇಜ್ ಕೊಟ್ಟು ಅದರ ಮೇಲೆ ಫೈವ್ ಕ್ವಶನ್ಸ್ ಕೇಳ್ತಾರೆ, ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಪದಪ್ರಯೋಗ ಇರ್ತದೆ, ಅಂದರೆ ನೀವು ಡಿಸ್ಕ್ರಿಪ್ಷನಲ್ಲಿ ಬರಿಬೇಕಾಗ್ತದೆ, ಡಿಟೇಲಾಗಿ ಎರಡು ಮಾರ್ಕ್ಸಿಂದ ಒಂದು ಮಾರ್ಕ್ಸಿನ ಕ್ವಶನ್ಗಳಿಗೆ ಆನ್ಸರ್ ಮಾಡಬೇಕಾಗ್ತದೆ. ಪದಪ್ರಯೋಗ, ವರ್ಡ್ಸ್, ವೊಕ್ಯಾಬ್ಲರಿಯನ್ನು ನೀವು ಯೂಸ್ ಮಾಡೋದು, ವಿಷಯದ ಸಂಕ್ಷೇಪಣೆ ಮಾಡೋದು. ಒಂದು ಫುಲ್ ಒಂದು ಪೇಜ್ ತ್ರೀ ಹಂಡ್ರೆಡ್ ಪೇಜದ್ದು ಇರ್ತದೆ, ತ್ರೀ ಹಂಡ್ರೆಡ್ ವರ್ಡ್ಸ್ದು ಒಂದು ಪ್ಯಾಸೇಜ್ ಇರ್ತದೆ, ಅದನ್ನು ಒನ್ ಹಂಡ್ರೆಡ್ಗೆ ನೀವು ಕನ್ ಕನ್ಕ್ಲೂಸ್ ಮಾಡಬೇಕು. ಒನ್ ಹಂಡ್ರೆಡ್ಗೆ ಕಡಿಮೆ ಮಾಡಿ ಹಂಡ್ರೆಡ್ ವರ್ಡ್ಸಲ್ಲಿ ತ್ರೀ ಹಂಡ್ರೆಡ್ ಪೇಜ್ ಮ್ಯಾಟ್ರನ್ನು ಕವರ್ ಆಗುವ ಹಾಗೆ ನೀವು ಆ ಮೆಸೇಜನ್ನು ಬರಿಬೇಕಾಗ್ತದೆ. ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಆಮೇಲೆ ನಿಮ್ಮ ಒಂದು ವೊಕ್ಯಾಬ್ಲರಿಯನ್ನು ಟೆಸ್ಟ್ ಮಾಡ್ತಾರೆ, ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಒಂದು ಪ್ರಬಂಧ ಬರಿಬೇಕಾಗ್ತದೆ, ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡೋದಿರ್ತದೆ, ಟ್ವೆಂಟಿ ಫೈವ್ ಮಾರ್ಕ್ಸ್ ಇರ್ತದೆ. ಇಲ್ಲಿ ಯಾವುದೇ ಒಂದು ಸೆಕ್ಷನ್ ನಿಮಗೆ ಟಫ್ ಆದರೂ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಜಸ್ಟ್ ತರ್ಟಿ ಫೈವ್ ಪರ್ಸೆಂಟೇಜ್ ಇರುತ್ತೆ. ತರ್ಟಿ ಫೈವ್ ಪರ್ಸೆಂಟೇಜ್ ಅಂದರೆ ಒಂದು ಫಿಫ್ಟಿ ಮಾರ್ಕ್ಸ್ ನೀವು ಸ್ಕೋರ್ ಮಾಡಿದರೆ ಸಾಕು, ಇಲ್ಲಿ ನೀವು ಈಸಿಯಾಗಿ ಹಾಂ fifty to fifty to sixty marks ನೀವು ಸ್ಕೋರ್ ಮಾಡಿದರೆ ಪ್ರಿಲಿಮ್ಸ್ ಇದು ಬೇಸಿಕ್ ಕನ್ನಡ ಏನಿರ್ತದಲ್ಲ ಎಲಿಜಿಬಲ್ ಆಗ್ತಾರೆ. ಇನ್ನು ಇಂಗ್ಲೀಷಲ್ಲಿ ನೋಡಿದ್ರೆ ಹಾಂ ಕಂಪ್ರೆನ್ಷನ್ ಆಫ್ ಪ್ಯಾಸೇಜ್, ಒಂದು ಪ್ಯಾಸೇಜ್ ಕೊಟ್ಟು ಐದು ಕ್ವಶನ್ ಐದು ಕ್ವಶನ್ ಕೇಳ್ತಾರೆ, ನೀವು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಬರೀಬೇಕು. ಒಂದು ಪ್ರಿಸೆ ರೈಟಿಂಗ್ ಇರ್ತದೆ, ಅಂದರೆ ಮುನ್ನೂರು ವರ್ಡ್ಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ಯಾಸೇಜನ್ನು ಹಂಡ್ರೆಡ್ ವರ್ಡ್ಗೆ ನೀವು ಕಡಿಮೆ ಮಾಡಿ ಆ ಸೇಮ್ ಮೆಸೇಜ್ಗೆ ಬರುವಾಗೆ ನೀವು ಅದನ್ನು ಅರ್ಥಪೂರ್ಣವಾಗಿ ಬರೀಬೇಕಾಗ್ತದೆ. ಆಮೇಲೆ ಪದಪ್ರಯೋಗವನ್ನು ಒಂದು ಸೆಂಟೆನ್ಸಲ್ಲಿ ಪ್ರಾಪರ್ ವರ್ಡ್ಸನ್ನು ನೀವು ಇಲ್ಲಿ ಯೂಸ್ ಮಾಡಬೇಕಾಗ್ತದೆ. ಡೈರೆಕ್ಟ್, ಇಂಡೈರೆಕ್ಟು, ಕ್ವಶನ್ ಟ್ಯಾಗು ಈ ಥರ ಎಲ್ಲ ಇರ್ತದೆ. ಆಮೇಲೆ ವೊಕ್ಯಾಬ್ಲರಿಗೆ ಸಂಬಂಧಪಟ್ಟಾಗೆ ನಿಮಗೆ ಟ್ವೆಂಟಿ ಫೈವ್ ಕ್ವಶನ್ಸ್ ಇರ್ತವೆ, ಸಿನೋನಿಮ್ಸು, ಎಂಟೋನಿಮ್ಸ್ ಈ ಥರ ಆಗಿರ್ಬೋದು. ಆಮೇಲೆ ಒಂದು ಶಾರ್ಟ್ ಎಸ್ಸೆ ಇರ್ತದೆ, ಕಾಮನ್ ಆಗಿರ್ತಕ್ಕಂಥ ಬೇಸಿಕ್ ಎಸ್ಸೆ ಇರ್ತದೆ. ಇವೆಲ್ಲ ಟೆಂತ್ ಲೆವೆಲ್ ಇರ್ತವೆ ನೋಡ್ರಿ. ಟೋಟಲಿ ಇದು ಇರೋ ಡಿಫಿಕಲ್ಟಿ ಲೆವೆಲ್ ಇರ್ತಂದ್ರೆ ಟೆಂತ್ ಲೆವೆಲ್ ಇರ್ತದೆ. ಆಮೇಲೆ ಕಮ್ಯುನಿಕೇಷನ್ ಸ್ಕಿಲ್ ಇದರಲ್ಲಿ ಕೆಲವೊಂದಿಷ್ಟು ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಟೋಟಲ್ ಇದು ಒನ್ ಫಿಫ್ಟಿಗೆ ನೀವು ತರ್ಟಿ ಫೈವ್ ಪರ್ಸೆಂಟೇಜ್ ಇಲ್ಲಿ ಸ್ಕೋರ್ ಮಾಡಿದರೆ ಸಾಕು. ಜಸ್ಟ್ ಇದು ಪಾಸ್ ಆದ್ರೆ ಮಾತ್ರ ನಿಮ್ಮ ಮೇನ್ಸ್ ಎಕ್ಸಾಮ್ದ ಕ್ವಶನ್ ಪೇಪರನ್ನು, ಆನ್ಸರ್ ಪೇಪರನ್ನು ಚೆಕ್ ಮಾಡ್ತಾರೆ. ನೀವು ಇದನ್ನು ಫೇಲ್ ಆದ್ರಿ ಅಂದ್ರೆ ನೀವು ಅಷ್ಟೇ ನೀವು ಸ್ಕೋರ್ ಮಾಡಿದ್ರು ನಿಮ್ಮ ಪೇಪರ್ ಚೆಕ್ಕೇ ಆಗೋದಿಲ್ಲ. ಸೊ ಹಾಗಾಗಿ ಇದು ಎಲಿಜಿಬಲ್ ರೌಂಡ್ ಅಂತ ನಾವು ಕರಿತೀವಿ. ಸೊ ಎಲಿಜಿಬಲ್ ರೌಂಡ್ ಮುಗಿದ ಮೇಲೆ ಸೆಕೆಂಡ್ ಹಂತ ಏನಂತ, ಸೆಕೆಂಡ್ ಹಂತದಲ್ಲಿ ಇನ್ನೊಂದು ಪಾರ್ಟ್ ಯಾವುದಂತಂದ್ರೆ ಮುಖ್ಯ ಪರೀಕ್ಷೆ. ಇದು ನಮ್ಮ ಒಂದು ನೇಮಕಾತಿಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕೆ ಎಸ್ ಪ್ರಿಲಿಮ್ಸ್ ಮಾರ್ಕ್ಸ್ ಯಾವುದೇ ಥರ ನಿಮ್ಮ ಮೇನ್ಸ್ ರಿಸಲ್ಟ್ಗೆ ಕೌಂಟ್ ಆಗೋದಿಲ್ಲ. ಇಲ್ಲಿ ಮೇನ್ಸ್ ರಿಸಲ್ಟ್ಗೆ ಏನಂತಂದ್ರೆ ಪೇಪರ್ ಒನ್ ಎಸ್ ಎ ಇರ್ತದೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಎಸ್ ಎ ಇರ್ತದೆ, ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಇನ್ನೊಂದು ರಾಜ್ಯ ಮತ್ತು ಸ್ಥಳೀಯ ವಿಷಯಗಳಿಗೆ ಸಂಬಂಧಪಟ್ಟಾಗೆ ಒಂದು ಎಸ್ ಎ ಇರ್ತದೆ, ಅದು one twenty five marks one twenty five marks total two fifty marks three ಅವರ್ಸಲ್ಲಿ ಬರೀಬೇಕಾಗ್ತದೆ.
ಎರಡನೇದು ಜನರಲ್ ಸೈನ್ಸ್ ಇರ್ತದೆ, ಜನರಲ್ ಸ್ಟಡಿ ಇರ್ತದೆ. ಜನರಲ್ ಸ್ಟಡಿಯಲ್ಲಿ ಹಿಸ್ಟ್ರಿ ಆ್ಯಂಡ್ ಕಲ್ಚರಲ್ ಕಾಂಟ್ರಿಬ್ಯೂಷನ್ ಏನಿದೆ ಕರ್ನಾಟಕ ಮತ್ತು ಭಾರತ ಸಂಬಂಧಪಟ್ಟಾಗೆ, ಆಮೇಲೆ ರಾಜಕೀಯ ದೃಷ್ಟಿಕೋನ, ಅರ್ಥವ್ಯವಸ್ಥೆ, ಗ್ರಾಮೀಣಾಭಿವೃದ್ಧಿ, ಆಮೇಲೆ ಎಕನಾಮಿಕ್ಸ್ ಡೇಟಾ ಬೇಸ್ಡ್ ಆಗಿರ್ತಕ್ಕಂಥ ಒಂದು ಕ್ವಶನ್ಗಳನ್ನು ಇಲ್ಲಿ ಕೇಳ್ತಾರೆ. ಇಲ್ಲಿ ಮೂರು ಭಾಗಗಳಿರ್ತವೆ. ಒಂದು ಏಯ್ಟಿ ಮಾರ್ಕ್ಸಿನ ಒಂದು ಪಾರ್ಟ್ ಇರುತ್ತೆ, ಏಯ್ಟಿ ಫೈವ್ ಮಾರ್ಕ್ಸಿನ ಒಂದು ಪಾರ್ಟ್ ಇರುತ್ತೆ, ಏಯ್ಟಿ ಫೈವ್ ಮಾರ್ಕ್ಸ್ ಒಂದು ಪಾರ್ಟ್ ಇರ್ತದೆ, ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ತ್ರೀ ಅವರ್ಸ್ ಟೈಮ್ ಇರ್ತದೆ. ಇಲ್ಲಿ ನೆಕ್ಸ್ಟ್ ಇನ್ನು ಸಾಮಾನ್ಯ ಅಧ್ಯಯನ, ಇಲ್ಲಿ ಪಾರ್ಟ್ ತ್ರೀ ಇದು ಪತ್ರಿಕೆ ಮೂರು, ಪೇಪರ್ ಮೂರು, ಇವೆಲ್ಲ ಬೇರೆ ಬೇರೆ ದಿನಗಳಲ್ಲಿ ನಡೀತದೆ ಕಂಟಿನ್ಯೂ ಆಗಿ. ಭೌತಿಕ ಲಕ್ಷಣಗಳು ಮತ್ತು ಸ್ವಾಭಾವಿಕ ಸಂಪನ್ಮೂಲಗಳು, ಜಾಗ್ರಫಿಗೆ ಸಂಬಂಧಪಟ್ಟಾಗೆ, Indian constitution, public administration and international ರಿಲೇಷನ್ಗೆ ಸಂಬಂಧಪಟ್ಟಾಗೆ ಇಲ್ಲಿ ಮೂರು ಭಾಗಗಳಿರ್ತವೆ, eighty, eighty five, eighty five. ಈ ಮೂರು ಸೆಕ್ಷನ್ಗಳಲ್ಲಿ ನೀವು ನಿಮಗೆ ಬೇಕಾದಷ್ಟು ನೀವು ಬರಿಬೋದು. ಇಲ್ಲಿ total fifty two fifty marks ಇರುತ್ತೆ, ತ್ರೀ ಅವರ್ಸ್ ಟೈಮ್ ಇರ್ತದೆ. ಆಮೇಲೆ ಜನರಲ್ ಸೈನ್ಸ್ ಫೋರ್ ಅಂದರೆ ಜನರಲ್ ಸ್ಟಡಿ ಫೋರ್ ಇರ್ತದೆ. ಇಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು, ಅಗ್ರಿಕಲ್ಚರ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು, ಬಯೋಟೆಕ್ನಾಲಜಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಮೇಲೆ ಏನೇನು ಇನಿಷಿಯೇಟಿವ್ ಲೇಟೆಸ್ಟ್ ಆಗಿ ನ್ಯಾಷನಲ್, ಇಂಟರ್ನ್ಯಾಷನಲ್ ಆ್ಯಂಡ್ ಸ್ಟೇಟ್ ಲೆವೆಲಲ್ಲಿ ಏನೇನು ಇನಿಷಿಯೇಟಿವ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಬಂದಿದೆ, ಆಮೇಲೆ ಎಕಾಲಜಿಗೆ ಸಂಬಂಧಪಟ್ಟಾಗೆ ಎನ್ವೈರ್ಮೆಂಟ್ಸ್ ಒಂದು ಚಾಲೆಂಜಸ್ ಏನಿದಾವೆ, ಅದಕ್ಕೆ ಏನೇನು ಅಪ್ಡೇಟ್ಗಳು ಸ್ಟೇಟ್ ಆ್ಯಂಡ್ ನ್ಯಾಷನಲ್ ಲೆವೆಲಲ್ಲಿ ನಡೆದಿದೆ, ಇದನ್ನು ಸಂಪೂರ್ಣವಾಗಿ ಅವಲೋಕನ ಮಾಡಿರ್ತಕ್ಕಂಥ ಅಪ್ಲೈಡ್ ಲೆವೆಲ್ ಕ್ವಶನ್ಗಳು ಇಲ್ಲಿ ಬರ್ತವೆ. ಸೊ ನೀವು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿರ್ತಕ್ಕಂಥ science and technology, ecology, environment related ಆಗಿರ್ತಕ್ಕಂಥ ಪ್ರಿಪ್ರೇಷನ್ ನೀವು ಮಾಡಬೇಕಾಗ್ತದೆ. ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ಇದು ತ್ರೀ ಅವರ್ಸ್ ಟೈಮ್ ಇರ್ತದೆ. ಆಮೇಲೆ ಪೇಪರ್ ಫೈಯಲ್ಲಿ ಸಾಮಾನ್ಯ ಅಧ್ಯಯನ ಇರ್ತದೆ, ಭಾಳಷ್ಟು ಇಂಪಾರ್ಟೆಂಟ್ ಇದು. I A S ಲೆವೆಲ್ದು ಸಿಲೆಬಸ್ನ ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಒಂದು ethics and integrity and skill ಅಂತ ಇರ್ತದೆ. ಎಥಿಕ್ಸ್ ನಮ್ಮ ಒಬ್ಬ ಆಫೀಸರ್ಗೆ ಅಂತಾರೆ ಏನೇನು ಎಥಿಕ್ಸ್ ಇರಬೇಕು ಅದರ ರಿಲೇಟೆಡ್ ಆಗಿರ್ತಕ್ಕಂಥ ಕ್ವಶನ್ಗಳಿರ್ತವೆ. ಆಮೇಲೆ ಒಂದು ಇಂಟಿಗ್ರಿಟಿ ಯಾವ ಥರ ಇರಬೇಕು, ಆಮೇಲೆ ನಮ್ಮಲ್ಲಿ ಆಫೀಸರ್ ಲೆವೆಲಲ್ಲಿ ಇರಬೇಕಾಗಿರ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಟಿವ್ ಸ್ಕಿಲ್ ಆಗಿರ್ಬೋದು, ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಅಥವಾ ಪಬ್ಲಿಕ್ ಇಂಟ್ರಾಕ್ಷನ್ ಸ್ಕಿಲ್ ಆಗಿರ್ಬೋದು, ಇಂಥವು ಒಂದು ಕಾಮನ್ ಪೀಪಲ್ಗೆ ಅಂಡರ್ಸ್ಟ್ಯಾಂಡ್ ಆಗ್ತಕ್ಕಂಥ ಕ್ವಶನ್ಗಳನ್ನು ಇಲ್ಲಿ ಗಮನಿಸ್ತಾರೆ. ಸೊ ಹಾಗಾಗಿ ಇಲ್ಲಿ ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಸೊ ಈ ಪೇಪರನ್ನು ನಾವು ತಾವಿಲ್ಲಿ ಪ್ರಿಪೇರ್ ಆಗಬೇಕಾಗ್ತದೆ. ಇದಕ್ಕೆ ಯು ಪಿ ಎಸ್ ಸಿಯಲ್ಲಿ ಭಾಳಷ್ಟು ಫೋಕಸ್ ಇದಕ್ಕೆ ಕೊಡ್ತಿರ್ತಾರೆ. ಒಬ್ಬ ಆಫೀಸರ್ನ ರಿಯಾಲಿಟಿ ಇದ್ರೆ ಈ ಒಂದು ಪಾರ್ಟಿಂದ ನಮಗೆ ಗೊತ್ತಾಗ್ತದೆ. ಇನ್ನು ಪೇಪರ್ ಸಿಕ್ಸಲ್ಲಿ ಒಂದು ಆಪ್ಷನಲ್ ಪೇಪರ್ ಇರ್ತದೆ ನಿಮ್ಮದು. ನೀವು ಯಾವುದೇ ಆಪ್ಷನಲ್ ಪೇಪರನ್ನು ನೀವು ಇಲ್ಲಿ ತಗೋಬೋದು, ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಹ್ಯುಮ್ಯಾನಿಟಲ್ ಸ್ಟಡಿಗಳಾಗಿರ್ಬೋದು. ಇಲ್ಲಿ ಪೇಪರ್ ಒನ್ ಅಲ್ಲಿ ಇದು ಒಂದು ಟೂ ಫಿಫ್ಟಿ ಮಾರ್ಕ್ಸಿಂದ ಇರ್ತದೆ. ಅದೇ ಸಬ್ಜೆಕ್ಟ್ ಮೇಲೆ ಪೇಪರ್ ಟೂ ಇರ್ತದೆ, ಅಲ್ಲಿ ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಟೋಟಲ್ ಇಲ್ಲಿ ಸೆವೆನ್ ಫಿಫ್ಟಿ ಮಾರ್ಕ್ಸಿಂದ ಇರ್ತದೆ. ಅದಾದ ನಂತರ ಪರ್ಸನಾಲಿಟಿ ಟೆಸ್ಟ್ ಇಂಟರ್ವ್ಯೂ ಇರ್ತದೆ, ಅದಕ್ಕೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರ್ತದೆ. ಟೋಟಲ್ ನೈನ್ಟೀನ್ ಫಿಫ್ಟಿ ಮಾರ್ಕ್ಸ್ ಈ ಒಂದು ಸ್ಕೋರೇ ಔಟ್ ಆಫ್ ನೈನ್ಟೀನ್ ಫಿಫ್ಟಿ ನೀವೇನು ಸ್ಕೋರ್ ಮಾಡಿರ್ತೀರಿ ಅದು ನಿಮ್ಮ ಒಂದು ಮೇನ್ಸ್ ಎಕ್ಸಾಮ್ ಸ್ಕೋರ್ ಆಗಿರ್ತದೆ.
ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಮೂರನೇ ಹಂತ ಏನು ಅಂತಂದರೆ ಇಂಟರ್ವ್ಯೂ. ಇಂಟರ್ವ್ಯೂದಲ್ಲಿ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಟೂ ಹಂಡ್ರೆಡ್ ಮಾರ್ಕ್ಸಲ್ಲಿ ಏನೇನು ಕೇಳ್ಬೋದು? ನಿಮ್ಮ ವೈಯಕ್ತಿಕ ಮಾಹಿತಿ ಕೇಳ್ಬೋದು, ನಿಮ್ಮ ಶೈಕ್ಷಣಿಕ ಹಿನ್ನೆಲೆಯನ್ನು ಕೇಳ್ಬೋದು, ಜೊತೆಗೆ ನಿಮ್ಮ ಕೌಟುಂಬಿಕ ಹಿನ್ನೆಲೆಯನ್ನು ಗಮನಿಸ್ಬೋದು. ಆಮೇಲೆ ನಮ್ಮ ಒಂದು ರಾಜ್ಯದ ಪ್ರಾಕೃತಿಕ, ರಾಜಕೀಯ, ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವದ ಮೇಲೆ ಇಲ್ಲಿ ಆ ಒಂದು ಇಂಟರ್ವ್ಯೂ ಪ್ಯಾನಲಲ್ಲಿ ಇರ್ತಕ್ಕಂಥ ಒಂದು ಸಿಬ್ ಎಕ್ಸ್ಪರ್ಟ್ಗಳು ನಿಮಗೆ ಪ್ರಶ್ನೆಯನ್ನು ಹಾಕ್ತಾರೆ. ನೀವು ಇಂಟರ್ವ್ಯೂ ಬಗ್ಗೆ ನೀವು ಸಾಕಷ್ಟು ಪ್ರಿಪೇರ್ ಆಗಲಿಕ್ಕೆ ನಿಮಗೆ ಅಲ್ಲಿ ಒಂದು ನಿಮಗೆ ಹಂಡ್ರೆಡ್ ಒಂದು ತರ್ಟಿ ಡೇಸ್ ಒಂದು ಟೈಮ್ ಇರ್ತದೆ ರಿಸಲ್ಟ್ ಅನೌನ್ಸ್ ಆದಮೇಲೆ. ಸೊ ನೀವು ಅದಕ್ಕೆ ಸಾಕಷ್ಟು ಪ್ರಿಪ್ರೇಷನನ್ನು ಮೇನ್ಸ್ ಎಕ್ಸಾಮ್ ಮುಗಿದ ನಂತರ ಮಾಡ್ತಾ ಹೋಗಿ. ಈಗಾಗಲೇ ನೀವು ಮೇನ್ಸ್ ಎಕ್ಸಾಮ್ ಏನು ಪ್ರಿಪೇರ್ ಆಗಿರ್ತೀರಿ, ಸಾಕಷ್ಟು ನಾಲೆಜ್ ತಮ್ಮ ಹತ್ರ ಡೆವಲಪ್ ಆಗಿರ್ತದೆ. ಅದೇ ನಾಲೆಜ್ ಬೇಸ್ ಮೇಲೆ ನೀವು ಇಂಟರ್ವ್ಯೂವನ್ನು ಅಟೆಂಡ್ ಮಾಡ್ಬೋದು. ಈಗ ನಮ್ಮ ಸಂಸ್ಥೆ ವತಿಯಿಂದ ಶೀಘ್ರದಲ್ಲೇ ಒಂದು ಆ್ಯಪನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಆ್ಯಪಲ್ಲಿ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋ ಕೋರ್ಸ್ ಇರ್ತವೆ, ಜನರಲ್ ಸೈನ್ಸು, ಆಮೇಲೆ ಜನರಲ್ ಮ್ಯಾಥ್ಸು, ಆಮೇಲೆ mental ability, K A S related ಆಗಿರ್ತಕ್ಕಂಥದ್ದೇ ಒಂದು ಕೋರ್ಸ್ ಕ್ರಿಯೇಟ್ ಮಾಡಿರ್ತೀವಿ. ಆ ಕೋರ್ಸನ್ನು ತಾವು ಯಾರು ಬೇಕಾದವರು ಇಲ್ಲಿ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು. ಈ ಆ್ಯಪ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿದ್ದೀವಿ, ನೀವು ಅದನ್ನು ಗಮನಿಸ್ಬೋದು. ಸೊ ಈಗಾಗಲೇ ನಮ್ಮ ಮೆಂಟಲ್ ಎಬಿಲಿಟಿ ಮತ್ತು ಮ್ಯಾಥ್ಸ್ ಪುಸ್ತಕ ಬೇಕು ಅಂತಂದರೆ ಈಗಾಗಲೇ ಎಲ್ಲ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇದೆ. ಒಂದು ವೇಳೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಅವರು ಟೋಟಲಿ ಎರಡೂ ಪುಸ್ತಕಗಳ ಬೆಲೆ ತೌಸಂಡ್ ಫಾರ್ಟಿ ಆಗ್ತದೆ. ನೀವು ಏಯ್ಟ್ ಹಂಡ್ರೆಡ್ ರುಪೀಸ್ ಫೋನ್ಪೇ ಮಾಡಿ ಮಾಡಿದರೆ ಉಚಿತವಾಗಿ ಕೊರಿಯರ್ ಮೂಲಕ ನಿಮಗೆ ಕಳಿಸ್ತೀವಿ. ಇಲ್ಲಿ ನಂಬರ್ ಇದೆ ನೋಡಿ, ಏಯ್ಟ್ ಹಂಡ್ರೆಡ್ ರುಪೀಸನ್ನು ನೀವು ಫೋನ್ಪೇ ಮಾಡ್ಬೋದು. Eight six one eight seven four eight one double nine ನಂಬರ್ಗೆ ನಾವು ಅದರ ಸ್ಕ್ರೀನ್ಶಾಟು ಮತ್ತು ನಿಮ್ಮ ಫುಲ್ ಅಡ್ರೆಸ್ಸನ್ನು ವ್ಯಾಟ್ಸಪ್ ಮಾಡಿ ನಿಮಗೆ ಪ್ರೊಫೆಷನಲ್ ಕೊರಿಯರ್ ಮೂಲಕ ಅದನ್ನು ಬುಕ್ಕನ್ನು ಕಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಫೋರ್ ಡೇಸಲ್ಲಿ ನಿಮಗೆ ಬುಕ್ಸು ತಲುಪ್ತದೆ. ಮುಂಬರ್ತಕ್ಕ ದಿನಗಳಲ್ಲಿ ಪಿ ಡಿ ಎಫ್ ಅನ್ನು ರೆಡಿ ಮಾಡ್ತೀವಿ, ಅದನ್ನು ನೀವು ನಮ್ಮ ಆ್ಯಪ್ ಮೂಲಕ ಡೌನ್ಲೋಡ್ ಮಾಡ್ಕೋಬೋದು. ಕರೆಂಟ್ ಅಫೇರ್ಸ್ ಸಿಕ್ಸ್ ಮಂತದ ಒಂದು ಪಿ ಡಿ ಎಫ್ ಈಗಾಗಲೇ ಕೆಲವೇ ದಿನಗಳಲ್ಲಿ ರೆಡಿ ಆಗ್ತಾ ಇದೆ. ಸೊ ಅದನ್ನು ತಾವು ಇಲ್ಲಿ ಪಡಿಬೋದು. ಇದು ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಂ ಎರಡರಲ್ಲಿನೂ ಲಭ್ಯ ಇದೆ. ಸೊ ಪಿ ಡಿ ಎಫನ್ನು ತಾವಿಲ್ಲಿ ಪಡಿಬೋದು. Thank you very much. So ಮುಂಬರುವ ದಿನಗಳಲ್ಲಿ ಕೆ ಎ ಎಸ್ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಕ್ಲಾಸನ್ನು ನಾವಿಲ್ಲಿ ಆನ್ಲೈನ್ದಲ್ಲಿ ಮಾಡ್ತಾ ಇದ್ದೀವಿ. ಓನ್ಲಿ ಕರೆಂಟ್ ಅಫೇರ್ಸ್ ಮೆಂಟಲಿಟಿ ಸಂಬಂಧಪಟ್ಟಂಗೆ ಮಾತ್ರ. ಸೊ ಅದಕ್ಕೆ ಪ್ರಿಪೇರ್ ಆಗ್ತಕ್ಕಂಥವ್ರು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಜೊತೆಗೆ ನಿಮ್ಮ ಕಮೆಂಟ್ಸನ್ನು ತಿಳಿಸಿ ಈ ವಿಡಿಯೋ ನಿಮಗೆ ಎಷ್ಟು ಮಟ್ಟಿಗೆ ಹೆಲ್ಪ್ಫುಲ್ ಆಗಿದೆ. ಕರೆಂಟ್ ಅಫೇರ್ಸು ಮತ್ತು ಮೆಂಟಲಿಟಿ ರಿಲೇಟೆಡ್ ಆಗಿರ್ತಕ್ಕಂಥ ಕ್ಲಾಸ್ಗಳನ್ನು ಮುಂಬರುವ ದಿನಗಳಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಅದು ನಿಮಗೆ ಯಾವ ಟಾಪಿಕ್ ಮೇಲೆ ಬೇಕು ಅನ್ನೋದನ್ನು ಸಹ ನೀವು ಕಮೆಂಟ್ಸಲ್ಲಿ ತಿಳಿಸಿದ್ರೆ ನಾನು ಆ ಟಾಪಿಕ್ ಮೇಲೆ ಡೈಲಿ ಒಂದು ಫ್ರೀ ವಿಡಿಯೋವನ್ನು ನಮ್ಮ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you, ಧನ್ಯವಾದಗಳು.